ಹಲೋ,
ಸಾಕಣ ಸಾಕಣ ಸಾಕ್, ಮಾತ ಬರುವಲ್ಲ ಅವ್ರಿಗೆ.
ಮುಗೀತು. ಸಾಕು ಬಾ, ಸಾಕು ಬಿಡು, ಸಾಕು ಸಾಕು. ಏ ನೆಲ, ಮುತ್ಯಾಂಗ ಸೇರ್ತಾಳ ಗೊಳವ. ಏ ಚೈಟ್ಯಾ ಚೋಳ್ ಪೋಳ ಹೊಕ್ಕತ್ವ ಹಾರ್ಯಾರಿ ಎಲ್ಲೆಲ್ಲಿ. ಏ ಸಾಯಲ್ ಸುಟ್ಟಿರ ನೀವು? ಇನ್ನೇನ್ ಲಕ್ಷ್ಮಿ ನೋಡಕ್ ಬಂದ್ರ ನೀಲಿ? ಅಯ್ಯ ಹ್ಞೂ ಅಂತ ನೋಡು ಲಕ್ಷ್ಮಿ. ಏ ನಿನಗೇನು ಹತ್ತೈತಿ ನೋಡಿ, ಜಗತ್ತಿಗೇನು ಹತ್ತೈತಿ, ನಿನಗೇನು ಹತ್ತೈತಿ ನೋಡಿ. ಎಲ್ಲಿ ನಿನ್ನ ದೊಡ್ಡ ಪ್ಯಾನ್ ಬಂದ ಸಾಲಿಗೆ ಇಲ್ಲಿ ಸೂಟಿ ಅದಾವು. ಅಕ್ಕಿ ಜೋಡೆ ಗಾಡ್ಯಾಗ ಹತ್ತಿ ಹೋಗ್ಬಿಡಿ ಈಗ. ಹೋಗಿ ಅವ್ರ ಊರಿಗೆ. ಹಾ ಆ ಕಳ ಮಾರ್ಯಾವ ಅಂತ ಹೋಯ್ತಾಳ ನೋಡಿ. ಆರಾಮ್ ರಕಾರ ಇಲ್ಲಿ ಐತೆ ಅನ್ರಿ ಮ್ಯಾಳ ಹೆಣ್ಮಕ್ಳು ಮ್ಯಾಳ. ಏ ಕಾಣಾರ್ಲ. ಏ ಇಲ್ಲಿ ಯಾಕ್ರಿ ಮಾಮ? ಏ ಎಲ್ಲೇನ್ ಜರ್ ಲಗ ಹೋಗುದ್ರಿ ಹೆಣ್ಮಕ್ಳ ಮ್ಯಾಲ. ಆರಾಮ್ ರಕಾರ ಕೊಂಡ್ರಾಗ ಸ್ವಲ್ಪ ಅಡ್ಚಣಿ ಪಡ್ತೀನಿ ಅಂದ್ರೆ ಅವು ಆಯಿ ಆಯಿ ನಿನಗ ಬೇ ಆ ಅವು ನಗತ್ತ. ಕಾರ್ಯಕ್ರಮ ಮುಗಿಯೋ ಮಟ್ಟ ಹಿಂಗ ಗೈಸ್ಕೊಂಡಿರ್ಬೇಕು ಆಯಿನಿ. ಇವ್ರು ಆದ್ರೂ ನನ್ ಸಂಬಂಧ ಇರ್ಬೇಕು. ನಾ ಬೆಳಗಿನ ತನಕ ಇಲ್ಲೇ ಇರ್ತೇನೆ. ಬೆಳಿಗ್ಗೆ ನ್ಯಾರ ಗೀರೆ ಮಾಡ್ಕೊಂಡು ಹೋಗ್ಬಿಡ್ತೀನಿ ಊರಿಗೆ. ಹಾ ಜಾನಪದ ಕೇಳ್ರಿ ಅಮ್ಮಮ್ಮ ಅವ್ರ, ಕೇಳ್ರಿ. ಯಾವ್ದು ಹಾಡಿದ್ ಹುಲಿ? I don't tell ಅಂತ ನೋಡಿ, ಇದ್ಯಾವ ಹಾಡು? ಎಂತ ಹಾಡ್ತಾ ಈಗ? ಏ ಅವ ವಾಟಿಕ ಮಾಮ ಅವ. ಹಾ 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 ನಾ ಅಲ್ಲಿ ಹಾ ಸತ್ಯಾನಾಶ ಆಗಿ ಹೋಗೇನಿ ಎಲ್ಲಿ ಎಲ್ಲಿ. ಹಂಗ ಮಾಮನ ಹಾಡು ಬೇರೆ ಅದಾವ. ಏ ಅವು ಒಂದು ಟೈಮ್ ಎಲ್ಲ ಮಾಡಿಬಿಟ್ಟ ಅಂತವ್ರು ಅವ್ರು. ಇವ್ರು ಅಂದಾಗ ಹಂಗ ಬರ್ತಾವ ಸಾಹಿತ್ಯವ. ಹಾ ಎಲ್ಲ ಎಲ್ಲ ಕಲಾವಿದ್ರ ಒಳಗ ಒಂದೊಂದು ತ್ರಾಸ್ಗಳು ಇರ್ತಾವ. ಏ ಲೇಲ ನಿನಗೇನ್ ಆಯ್ತು? ಏ ಒಂದ್ ಹಸಿ ಖಾರದ ಹಚ್ಚಾರ ನೋಡು ಭೇಟಿಯಾಗ. ಹಿಂಗ್ಯಾಕ ಹೋದ್ರತ್ತೆ?
ಹೆಂಗತ್ ಮಾಮ ಅವ್ರ, ನಮ್ಮ ಸ್ವಲ್ಪ ಹೆಂಗಿರ್ತೈತಿ ಇಲ್ಲಿ, ಸ್ವಲ್ಪ ದೂರಿಂದ ಕಲಾವಿದ್ರು ಬಂದು ಸ್ವಲ್ಪ ಪದ್ಯಶ್ರೀ ಮಾತಾಡ್ತಾರೆ. ನನಗೆ ಹಂಗ ಮಾತಾಡಕ್ ಬರ್ದಲ್ಲ ಪದ್ಯಶ್ರೀ. ಯಾಕಪ್ಪ ಅಂದ್ರ ನೀವು ಎಲ್ಲ ನೋಡ್ಕೋತ ಬಂದಿರ ಲಪಂಗ ರಾಜನ, ಎಲ್ಲಿ ದೂರ ಮೊದ್ಲು ಬಕ್ಕತ್ತ ಜಾಡ್ಸಿ ಹೋದ್ರ ನಿಂದ ಇಲ್ಲೇ ಊರು ಗೋಕಾಕ. ಸೊ ನನಗೆ ಪದ್ಯಶ್ರೀ ಹಂಗ ಹಿಂಗ್ ಪದ್ಯಶ್ರೀ ಮಾತಾಡಕ್ ಬರ್ದಿಲ್ಲ. ಹೆಂಗ ಮತ್ ಏನಾರ ಪನಾರ ನಡಕ ಅಂದ್ರೆ ನನ್ನ ಬಾಯಿ ಸುದ್ದಿಲ್ಲ. ಹಾ, ನೀವು ಅಂದಿದ್ ನಿಮ್ಗೆ ಅಟ್ಟ ಕೇಸೈತಿ, ನನಗೆ ಅಂದಿದ್ ಊರೆಲ್ಲ ಕೇಸತ್ ಹುಷಾರ. ಯಾಕಪ್ಪ ಅಂದ್ರೆ ಒಂದೊಂದ್ ಕಡೆ ಹೆಂಗ ಆಕಾವು ಕಾರ್ಯಕ್ರಮ ಬಂದಿದ್ದು ಮಂದಿ ಇಕ್ಕೋತಿಗೆ ನಟ. ಒಂದೊಂದ್ ಕಡೆ ಕಾರ್ಯಕ್ರಮ ಬಂದಾಗ ಒಂದ ನಮೂನಿ ಇರಂಗಿಲ್ಲ. ಒಬ್ಬಗ ಡ್ಯಾನ್ಸರ್ ಬೇಕಾಗಿರ್ತಾಳ, ಒಬ್ಬಾಕಿಗೆ ಅವು ಚಪ್ಪಟ್ ಬಾಯಿ ನಗತಾಳ, ಮಕ ನೋಡಕ್ಕಿದೆ ಗೋಬಿ ಮಂಚೂರಿ ಪ್ಲೇಟ್ ಆಗೈತಿ, ನಗತಾಳ ಹಂಗ ನೋಡು, ಬರೀ ಮೊಬೈಲ. ಕಾಕ ನಿಮ್ ಕಾಲ್ದಾಗ ಇಂಥವ್ ಇದ್ದು ಇವು ಇಲ್ಲಲ್ಲ, ಏನ್ ಇದ್ದಿದ್ದು ಒರಿಜಿನಲ್, ಇವೆಲ್ಲ ಡೂಪ್ಲಿಕೇಟ್ ಮೂರು. ಕಾಕ ನಿನ್ನ ಮ್ಯಾಲ ಹಾನಿ ಮಾಡಿ ಹೇಳ್ತನು, ಬೆಳಿಗ್ಗೆ 5 ಗಂಟೆಗೆ ಇವ್ರು ನೋಡ್ರಿ ಓಡಾಡ್ತೀನಿ. ಈಗ ಮುತ್ತು ನೋಡ ಡೈರೆಕ್ಟ್ ಎಲ್ಲಿ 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 ಕೂತಿದ್ದ ಆಮೇಲೆ ಸಂಡಾಸ್ಕ ಆ ಕಡೆ ಸೀದಾ ಅವ ಇತ್ತ ಬಂದ, ನಾನು ಅತ್ತ ಬನ್ನಿ, ಸುರೇಶನ ಎಲ್ಲ ನಾವು ಸಂಡಾಚರ್ಯ ನೀರು ಗೊತ್ಕೊಂಡ್ ಸೀದಾ ಇವು 7 ಗಂಟೆಗೆ ಬಂದಾವ ಇಲ್ಲಿ ಒಳಗ. 10 ಆದ್ರೆ 7 ವಾರ ಹಂಗ ಅದಟ್ಟ ಇದಟ್ಟ ಅದಟ್ಟ 3 ಕೈ ಬಡ್ಕೊಂಡಾಗ ಮುಸುಳಿ ಸುದ್ದಾಗ್ಯಾವ ಇವ್ರು. ನೀವು ಏ ನಿಮ್ಮ ಒಯ್ಲುವಲ್ಲ, ನೀವು ಒಂದು ಮಾತು ಹೇಳ್ತಾನ, ಈ ಕಾರ್ಯಕ್ರಮ ಇನ್ನೂ 2-3 ತಾಸು ಐತಿ. ಇವ್ರು ಹಾಡ ಹಾಡ್ಕೋತ ಬಂದ ನಿಮಗೆ ಏನಾರ ಹಿಂಗ್ ಕೈ ಪೈ ಮಾಡ್ರೆ ನೀವು ತಲೆ ಕೆಡ್ಸ್ಕೊಬೇಡ್ರ. ಮತ್ತ ನನಗ ಕೈ ಮಾಡ್ಯಾತ ನೀವು ಬರ್ತನಕ ಚಡ್ಡಿ ಹರ್ಕೊಂಡಿರಿ. ಹಾ, ಇವ್ರಿಗೆ ಇವತ್ತೊಂದು ಸ್ಟೇಜ, ನಾಳೆ ಒಂದು ಸ್ಟೇಜ, ನಾಡ್ದೊಂದು ಸ್ಟೇಜ, ಕಲಾವಿದ್ರನ್ನ ಹೆಂಗ್ ಹಿಂಗ್ ಮಾಡ್ತಿರ್ತಾರ. ಮತ್ ಒಂದೊಂದ್ ಕಡೆ ಹೋದಾಗ ಏನಾಗೈತಿ, ಕಮಿಟಿಯವ್ರ ಹುಡುಗರು ಫೋನ್ ಹಚ್ಚಿರ್ತಾರ, ಏ ರಾಜಮಾಮ ಡ್ಯಾನ್ಸರ್ ನಂಬರ್ ಐತಲ್ಲ, ಯಾಕೋ ನಿನ್ನೆ ನೋಡಿ ನಕ್ಕಾಳ ಆಕಿ ನನ್ನ, ಏ ನಾವು ನಿನ್ನೆ ನೋಡಿ ನಕ್ಕಿಲ್ಲ ಆಕಿ, ಮಂದಿ ನೋಡಿ ಮಾಡು ಸೋಗ ಇರ್ತಾವ. ಸೊ ಹಂಗೆಲ್ಲರೂ ತಲೆ ಕೆಡ್ಸ್ಕೊಂದಿರಿ. ಆಯ್ ಅವು ಆಯಿ ಇಲ್ಲಿ ಹೋಗ್ಬೇಕದಾಳ. ಅಯ್ಯ ಆರಾಮ ಅಜ್ಜ ಎಲ್ಲಿ ಬೇ? ಅವನು ಒಗ್ಗರಣೆ ಅನ್ನ ಹಾಕಿ ಅವ್ನ ಮಲಿ ಇಲ್ಲಿ ಬಂದೀನಿ ನೋಡಾಕ, ಮುತ್ತು ನೋಡಾಕ. ಆ ಅವ ವಾಟಿಕ ಶಾಂಪೂ ಅಂತೇಳಿ ಹಿಂಗ್ ದುಮ್ಡಿ ಇಳಿಸ್ಯಾನ ಇಲ್ಲಿ. ಮತ್ ಇಲ್ಲಿ ಏನು ಕೊಳ್ಳಾಗ ವಾಟಿಕ ಶಾಂಪೂ ಹಾಕ್ತಾರಲ್ಲ ಹಾಫ್ ರೇಟ್ಲೆ ಮಾರಿ ಮಾರಿ ಅದನ್ನೊಂದು ಮನಿ ಕಟ್ಟ್ಯಾನ ಮೈನಿ. ಆ ಎಲ್ಲಿ ಸಿಕ್ಕಲ್ಲಿ ಹಚ್ಕೋತಾನ ವಾಟಿಕ, ಅವನ್ ಆರಾಮ್ ನಡ್ದೈತಿ. ಆ ವಾಟಿಕ ಶಾಂಪೂ ಕಂಪನಿ ಮತ್ತ ಮಗಳು ಕೂಡ ಕೂತಾನ ಇವಂಗ. ಎಲ್ಲ ಗತ್ತಿ ಬೇರೆ ನಡ್ದ ಮಾಮ, ಎಲ್ಲ ನಿಮ್ ಪ್ರೀತಿ ವಿಶ್ವಾಸ ಇದ. ಯಾಕೆ ನೀವಿಲ್ಲ ಅಂದ್ರೆ ನಾವಿಲ್ಲ ಮಾಮ ಅವ್ರ. ಸೊ ಹಿಂಗ ಎಲ್ಲ ಉತ್ತರ ಕರ್ನಾಟಕದ ಕಲಾವಿದ್ರು ಬೆಳೆಸ್ರಿ ಹಾಳ್ಸ್ರಿ. ಆಯಿಗಳು ನೋಡಿ ನನಗೆ ಯಾಕೆ ಪ್ರೀತಿಪ್ಪ ಅಂದ್ರೆ CCTV ಕ್ಯಾಮ್ರಾಗಳು ಈಗ ಬಂದಾವ. ಮೊದ್ಲಿನ CCTV ಕ್ಯಾಮ್ರಾಗಳು ಅವ್ರ ಐಕ್ ಯಾ ಸಂದ್ರ್ಯಾಗ ಬಾಳು, ಈಕ್ ಯಾ ಸಂದ್ರ್ಯಾಗ ಬಂದಳು, ಅವನ್ ಜೋಡಿ ಇವಳು ಓಡಿ ಹಾಳು, ಐಕ್ ಮೈನಿ ಬಂದಾಳು, ಐಕ್ ಕರ್ರಗದಾಳು, ಕೆಂಪಗದಾಳು, ಮೊಟ್ಟೆ ಅದಾಳು, ಉಬ್ಬ್ಯಾಳು, ತಳ್ಳ್ಯಾಳು. ಏ ಹಾ ಟುಸಾಬ್ರಿ ಆಯಿಗಳು ಕಟ್ಟಿ ಕೂತ್ಕೊಂಡು CCTV ಕ್ಯಾಮ್ರಾಗಳು ಇವರ ಮೊದ್ಲಿನ ಕಾಲ ಅಂದಾಗ ನನಗೆ ಆಯಿ, ಯಾಕಂದ್ರೆ ನಮ್ಮ ಆಯಿ ಒಬ್ಬಾಕಿ ಅದಾಳ ಮನ್ಯಾಗ ಧಾರಾವಾಹಿ ನೋಡ್ತಾಳ ನೋಡ್ಬೇಕ.
ಬಾಯಾಗ ನನ ಹೋಗ್ತಿರ್ತಾವ, ಬಾಯಿ ಮುಚ್ಚಂಗಿಲ್ಲ ಆಕಿ. ಮತ್ ಧಾರಾವಾಹಿಯಾಗ ಅಳ್ತಿರ್ತಾಳೆ, ಈಕಿ ಅಳ್ತಿರ್ತಾಳೆ. ಈಕಿ ಮುದುಕ್ ಮುಲ್ವಾದ್ಯಾಗ 3 ವರ್ಷ ಮೂಲಿ ಇರ್ತಾನ ಕರೆ ಕಬರ್ ಇಲ್ಲ ಆಕಿ. ಹಂಗೇನ್ ಜಾಸ್ತಿ ಧಾರಾವಾಹಿ ನೋಡೋದ್ ಬೇಡ. ನಾವು ಯೂಟ್ಯೂಬ್ದಾಗ ನಾನು ಸೀರೆ ಗೀರಿ ಹಾಕೋದು ಭಾಳ ಚಂದ ವಿಡಿಯೋ ಮಾಡೇನಿ ಹಿಂಗ್ದ ಪದ್ಧಶ್ರೀ ಅವ್ವಾ. ಸೊ ಎಲ್ಲ ನಡ್ದ ಮೊಮ್ಮಗುರ. ಇನ್ನೇನ್ ಡೈಲಾಗ್ಗಳು ಕೇಳತ್ತೀರಿ? ಯಾವ್ಯಾವ ಡೈಲಾಗ್ ಕೇಳಾರ? ಹಾ, ಅದಕ್ಕಾಗಿ ಮತ್ತೆ RCB ಒಂದ ಹೇಳ್ಬೋದು ನಾ. ಉಳಿಕಿದ್ದೆಲ್ಲ ಹಲ್ಕ ಡೈಲಾಗ್ ಅದ ನಾನು. ಹಾ ಹಾ, ಅವೆಲ್ಲ ಡೈಲಾಗ್ ಹೇಳಕ್ ಹಚ್ಚಿ ಇಲ್ಲ ಮಾಮ. RCB ಮತ್ತ ಅದನ್ನ ಹೇಳಲಿಕ್ಕೆ ಹಂಗ ಹೇಳ್ತಂದಿಲ್ಲ ಅಟ. ಹಾ, ಅವ ಅಂಥವೆಲ್ಲ ಡೈಲಾಗ್ ಹೇಳ್ಬೋದು ಮಾಮ. ಇಂಥವೆಲ್ಲ ಹೊಲಸ್ ಡೈಲಾಗ್ ಹೇಳಕ್ ಹಚ್ಚಿ ಅಲ್ಲಿ ಹೆಣ್ಮಕ್ಳಿಗೆಲ್ಲ ಚಪ್ಪಲಿ ಬಡಿಸಿರಿ. ಸೊ ಈಗ ಏನ್ ನಡ್ದೈತಿ ಗೊತ್ತ? ಈಗ ಒಂದು ಬ್ಯಾರೆ ನಡ್ದೈತಿ. ಈಗ ಸಣ್ಣ ಸಣ್ಣ ಹುಡುಗರ ಜಾಸ್ತಿ ನನ್ನ ವಿಡಿಯೋ ನೋಡುದ, ಆಲ್ಮೋಸ್ಟ್ ನನ್ನ ವಿಡಿಯೋ ನೋಡುದ 11 11 12 12 ಮಿಲಿಯನ್ ವಿಡಿಯೋಗಳು ಅದು. ನನ್ನ ಮರ್ಜಿ ಹಣ ಕೇಳು ಅವ್ವ ನನ್ನ ಮರ್ಜಿ ನೀವು ಹೇಳ್ತಾನ ಸಾಯಿಲ್ ಹೋಗ್ಯ ಬೆಳಿಗ್ಗೆ ಟೀಚರ್ ನಿನ್ನ ಮರ್ಜಿ ಮಾಡ್ಯಾಳ. ಸೊ ಸಣ್ಣ ಸಣ್ಣ ಹುಡುಗರ ಜಾಸ್ತಿ ವಿಡಿಯೋ ನೋಡ್ತಾರೆ. ಆದ್ರೂ ಒಂದು ಮಾತು ಹೇಳಕ್ ಇಷ್ಟಪಡ್ತೀನಿ ನಾನು, ಆದಷ್ಟು ಮೊಬೈಲ್ ಕಡಿಮೆ ಯೂಸ್ ಮಾಡ್ರಿ ಅಪ್ಪ. ಎಟ್ಟು ಅಭ್ಯಾಸ ಮಾಡೋದು ಮಾಡ್ರಿ, ಎಟ್ಟು ಅಟ್ಟ ಒಂದ್ 2 ನಿಮಿಷ ಏನ್ ಚಲೋ ಅಟ್ಟ ನೋಡಿ, ಹೆಂಗ್ ಚಿಕ್ಕ ಚಿಕ್ಕ ನೋಡಿ. ಹಾ, ನೀವು ಯಾವ ತಂಗಿ ಊರ ನೀವು ನಗಬ್ಯಾಡ್ರಿ, ನೀವು ಸಾಲಿ ಪಾಲಿ ಹೋಗ್ತೀರಿ, ನೀವು ಆದಷ್ಟು ಮೊಬೈಲ್ ನೀವು ಈಗ ಚಾಲು ಮಾಡ್ಯಾರ ಅಕ್ಕಿ ಹಿಂಗೆ ಎಟ್ಟು ನಾನು ನಂದಿನಿ ನೀವು ಜಾಡ್ಸಾತೀರಿ. ಆದಷ್ಟು ದೂರ ಇರ್ರಿ ಅವ. ಮೊಬೈಲ್ಗಳು ಭಾಳ ಹೊಲಸದಾವ. ಯಾಕಂದ್ರೆ ಮೊಬೈಲ್ದಿಂದ ನಾ ಪರಿಚಯ ಅದಾವ ಇವ್ ಮಗ ಇದ್ನಾಕ ಹೇಳತ್ತ ನಾಕ್ ಹೋಗ್ಬೇಡ್ರಿ. ಆದಷ್ಟು ಏನ್ ಐತಿ ನಿಮಗೇನು ಹೇಳಂಗಿಲ್ಲ ಮಾಮ ಗುರ್ರ, ನಿಮಗ ಕಡೆ ಎಡ್ಯಾಡ್ದಾವ್. ಹಾ, ಇವ್ರ ಕಡೆ ಎಡ್ಯಾಡ್ ಯಾಕಂದ್ರ ಒಂದ್ ಮನಿಗೆ ಮಾತಾಡಕ, ಒಂದ್ ಅಕ್ಕಿಗೆ ಮಾತಾಡಕತ್ತ ಇವ್ರು. ಆ ಬೆಳಿಗ್ಗೆದ್ದು ಬಾಯಾಗ ಗುಟ್ಕ ಇಲ್ದ ಕೈಯಾಗ ಮೊಬೈಲ್ ಇಲ್ದ ಸಂಡಾಸ್ಕ ಹೋಗಲ್ಲ ನಾವು ಹುಡುಗರು. ಆ ಸಂಡಾಸ್ ಪ್ಯಾಕನೆ ಹೋಗಿರ ಸುಮ್ ಕುಂಡಿರ್ತಾವ, ಅಲ್ಲೇ ಚಾಲು. ಹಾ, ಅಲ್ಲೇ ಕಿನ್ಕೋತಿ ಕಿನ್ಕೋತಿ ಚಾಲು, ಮ್ಯಾಗ ರೀಲ್ ಚಾಲು, ತಳಗ್ ದಗದ್ ಚಾಲು. ಹಂಗೆ ಮಾಡಾಕ್ ಹೋಗ್ಬೇಡ್ರಿ. ಆದಷ್ಟು ಮೊಬೈಲ್ದಿಂದ ಮಾಮ ಅಷ್ಟ ಇಷ್ಟ. ಸೊ RCB ಈಗ ಒಂದು RCB ಅನ್ನೋ ತಕ್ಷಣ ನೆನಪಾತು. RCB part 1 part 2 ದಾಗ ನೋಡಿರಿ, ಈ ಬಾಯಿ ನೋಡಿರಿ, ಅವು ನಗತಾಳ. ಬಾಯ್ ಎದ್ದು ಬಾ ಬಾಯ್. ಹರ್ದೈತೆ ಪ್ಯಾಂಟ್, ಒಂದ್ 4 ಲೈನ್ ನಿಮ್ ಸಂಬಂಧ ಹಾಡಿ ಬಿಡ್ತದ. ಓಕೆ.
ಹಲೋ.
ಮುತ್ತು ಸರ್ ಈಗ ಹೋದ್ರಲ್ರಿ. ಓ ಮುತ್ತು ಸರ್ ನಮಸ್ಕಾರ ರೀ. ಹಾಡ್ತಾನ ಹಾಡ್ತಾನ್ರಿ.
ಹರ್ದಿದ್ದಿ ಪ್ಯಾಂಟ್ ಸಾಂಗ್ ಕೇಳಿರಿ.